ಹಾಯ್ ಫ್ರೆಂಡ್ಸ್, Oneindia Kannada ದ Defence ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು Shriraksha Raghuram. Hi friends, Oneindia Kannada ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಜನವರಿ ಇಪ್ಪತ್ತ ಆರು. ಇವತ್ತು ರಿಪಬ್ಲಿಕ್ ಡೇ ಅಥವಾ ಗಣರಾಜ್ಯೋತ್ಸವ ದಿನವನ್ನ ಭಾರತದಾದ್ಯಂತ ಅತ್ಯಂತ ಸಂಭ್ರಮದಿಂದ ಆಚರಿಸ್ತೀವಿ. ಅದರಲ್ಲೂ ಕೂಡ ಕೆಂಪು ಕೋಟೆಯಲ್ಲಿ ಅಂದ್ರೆ ಡೆಲ್ಲಿಯಲ್ಲಿ ಅತ್ಯಂತ ಇನ್ನೂ ಕೂಡ ವಿಜೃಂಭಣೆಯಿಂದ ಆಚರಿಸ್ತೀವಿ. ಈ ಸಂದರ್ಭದಲ್ಲಿ ಡೆಲ್ಲಿಯಲ್ಲಿ ಏನಂತ ಹೇಳಿದ್ರೆ ಕೆಂಪು ಕೋಟೆಯನ್ನ ಅತ್ಯಂತ ಸುಂದರವಾಗಿ ಅಲಂಕರಿಸ್ತಾರೆ. ರಾಷ್ಟ್ರಪತಿ Draupadi Murmu, Narendra Modi ಸೇರಿದಂತೆ ಅನೇಕ ನಾಯಕರು ಅಲ್ಲಿ ಸೇರಿ ಧ್ವಜಾರೋಹಣವನ್ನ ಮಾಡ್ತಾರೆ. ಇನ್ನು ಈ ಸಂದರ್ಭದಲ್ಲಿಯೇ ಕರ್ತವ್ಯ ಪಥದಲ್ಲಿ ಭಾರತದ ರಕ್ಷಣಾ ಸಾಮರ್ಥ್ಯ ಹಾಗೆ ಮಿಲಿಟರಿಯ ಒಂದು ಶಕ್ತಿಯನ್ನ ತೋರಿಸುವಂತಹ ಗಣರಾಜ್ಯೋತ್ಸವ ಪೆರೇಡ್ ಕೂಡ ನಡೆಯುತ್ತೆ. ಇನ್ನು ಸ್ನೇಹಿತರೆ, ಈ ದಿನದ ವಿಶೇಷತೆ ಏನು ಅಂತ ಅಂದ್ರೆ ಸಾವಿರದ ಒಂಬೈನೂರ ಐವತ್ತರ ದಿನದಂದು ಭಾರತೀಯ ಸಂವಿಧಾನ ಅಧಿಕೃತವಾಗಿ ಜಾರಿಗೆ ಬಂದ ದಿನ. ಹಾಗಾಗಿ ಈ ದಿನವನ್ನ ಪ್ರತಿ ವರ್ಷ ಗಣರಾಜ್ಯೋತ್ಸವ ಅಂತ ಹೇಳಿ ನಾವು ಆಚರಿಸ್ತೇವೆ. ಒಂದು ಈ ಸಂದರ್ಭದಲ್ಲಿ ಭಾರತದ ಮಿಲಿಟರಿ ಎಷ್ಟು ಸ್ಟ್ರಾಂಗ್ ಆಗಿದೆ, ಎಷ್ಟೆಲ್ಲ ಟೆಕ್ನಾಲಜಿಗಳು ನಮ್ಮ ಸೇನೆಗೆ ಸೇರಿಕೊಂಡಿವೆ, ಎಷ್ಟೆಲ್ಲ ಆಧುನಿಕವಾಗಿ ನಮ್ಮ ಆರ್ಮಿ ಅಭಿವೃದ್ಧಿ ಹೊಂದ್ತಾ ಇದೆ, ಇದೆಲ್ಲವನ್ನ ಕೂಡ ಜನರಿಗೆ ತೋರಿಸುವಂತಹ ಒಂದು ದಿನ ಕೂಡ ಹೌದು ಅಂತಾನೆ ಹೇಳಬಹುದು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಇರ್ವಿನ್ ಆಂಫಿಥಿಯೇಟರ್ನಲ್ಲಿ ಆರಂಭಗೊಂಡಂತಹ ಗಣರಾಜ್ಯೋತ್ಸವ ಪೆರೇಡ್ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಬಹಳಷ್ಟು ಒಂದು ಬೇರೆ ಬೇರೆ ರೀತಿಯಾದಂತಹ ಬೆಳವಣಿಗೆಯನ್ನ ಕಂಡಿದೆ. ವರ್ಷಗಳು ಕಳೆದಂತೆ ಗಣರಾಜ್ಯೋತ್ಸವ ಪೆರೇಡ್ ಭಾರತದ ಸಾರ್ವಭೌಮ ಗಣರಾಜ್ಯವಾಗಿ ಮತ್ತು ಜಾಗತಿಕ ಮಿಲಿಟರಿ ಶಕ್ತಿಯಾಗಿ ಬೆಳೆದಿರೋದ್ರ ಪ್ರತೀಕವಾಗಿರುವ ಒಂದು ಅದ್ಭುತ ಪ್ರದರ್ಶನವಾಗಿ ರೂಪುಗೊಂಡಿದೆ. ಇನ್ನು ಸ್ನೇಹಿತರೆ, ಈ ಒಂದು ಪೆರೇಡ್ನಲ್ಲಿ ಮಹಿಳೆಯರ ನೇತೃತ್ವದ ಪಥಸಂಚಲನ ತಂಡಗಳು, ನಮ್ಮ ಇಂಡಿಜಿನಿಯಸ್ ಆಗಿ ಅಂದ್ರೆ ದೇಶದಲ್ಲಿಯೇ ನಿರ್ಮಾಣವಾಗಿರುವ ಆಯುಧಗಳು, ವೆಪನ್ಸ್ಗಳು, ಹಾಗೆ ಆಧುನಿಕವಾಗಿರುವಂತಹ ಮಾಡರ್ನ್ ತಂತ್ರಜ್ಞಾನ ಹೊಂದಿರುವ ಏರೋಸ್ಪೇಸ್ ತಂತ್ರಜ್ಞಾನ, ಹಾಗೆ ಭಾರತ ಯಾವೆಲ್ಲ ಆಧುನಿಕ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ವೆಪನ್ಗಳನ್ನ ತಯಾರಿಸಿದೆ, ಇದೆಲ್ಲವನ್ನ ಕೂಡ ತೋರಿಸ್ಲಿಕ್ಕೆ ಒಂದು ಉತ್ತಮ ವೇದಿಕೆ ಅಂತಾನೆ ಹೇಳಬಹುದು. ಇನ್ನು ಗಣರಾಜ್ಯೋತ್ಸವ ಪಥಸಂಚಲನದ ಆರಂಭದಲ್ಲಿ ಭಾರತೀಯ ಸೇನೆಯ ತಂಡಗಳು ಪೆರೇಡ್ಗಳನ್ನ ನಡೆಸುತ್ತೆ. ಇದು ಭಾರತೀಯ ಭೂಸೇನೆಯ ಒಂದು ಸಾಮರ್ಥ್ಯವನ್ನು ತೋರಿಸ್ತದೆ. ಇನ್ನು ಭಾರತೀಯ ಸೇನೆಯ ಶ್ರೀಮಂತ ಪರಂಪರೆ ಹಾಗೂ ವೈವಿಧ್ಯತೆಯನ್ನು ಸಾರುವಂತಹ Regiments ಗಳಾದ Brigade of the Guards, Punjab Regiment, Rajput Regiment ಮತ್ತು Ladakh ಸ್ಕೌಟ್ಸ್‌ಗಳು ಪಥಸಂಚಲನದಲ್ಲಿ ಹೆಮ್ಮೆಯಿಂದ ಒಂದು ರೀತಿಯಲ್ಲಿ ನಮಗೆ ನೋಡುವಾಗಲೇ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿ ಆ ಯೂನಿಫಾರ್ಮ್ಗಳಾಗಿರಬಹುದು, ಅವರು ಒಂದೇ ರೀತಿಯಾಗಿ ಅವರು ಕೈ ಹಾಗೆ ಕಾಲನ್ನು ನಡೆಸ್ತಾ ಒಂದು ಗತ್ತಿನಲ್ಲಿ ಅವರು ನಡೆಯುವಂತಹ ಒಂದು ಆ ಶಿಸ್ತುಬದ್ಧವಾಗಿ ನಡೆಯುವ ರೀತಿಯಾಗಿರಬಹುದು, ಇದೆಲ್ಲವನ್ನ ನೋಡೋದೇ ಕಣ್ಣಿಗೆ ಹಬ್ಬ ಅಂತ ಹೇಳಿ ಹೇಳಬಹುದು. ಇನ್ನು ಈ ಪೆರೇಡ್ನಲ್ಲಿ ಕೆಲವೊಂದು ವಿಶಿಷ್ಟವಾಗಿರುವಂತಹ ಆಯುಧಗಳನ್ನು ಕೂಡ ತೋರಿಸಲಾಗುತ್ತೆ. ಅದನ್ನು ನೋಡುವಾಗ ನಮ್ಮ ಭಾರತ ಅದೆಷ್ಟು ಸ್ಟ್ರಾಂಗ್ ಆಗಿದೆ, ನಮ್ಗೆ ಏನು ನಮ್ಮ ಪಕ್ಕದ ದೇಶಗಳಾದ China ಹಾಗೆ Pakistan ಏನು ನಮ್ಮ ಮೇಲೆ ಯಾವಾಗ್ಲೂ ಮುಗಿಬೀಳ್ಲಿಕ್ಕೆ ಕಾಯ್ತಾ ಇರ್ತಾವಲ್ಲ, ಅವುಗಳಿಗೆ ಉತ್ತರವನ್ನ ಕೊಡ್ಲಿಕ್ಕೆ ನಾವೆಷ್ಟು ಸ್ಟ್ರಾಂಗ್ ಆಗಿದ್ದೀವಿ ಅನ್ನೋದು ಕಾಣಿಸುತ್ತೆ. ಇದರಲ್ಲಿ ಪ್ರಮುಖವಾಗಿರುವಂಥದ್ದು ಟಿ ನೈಂಟಿ ಭೀಷ್ಮ ಟ್ಯಾಂಕ್. ಈ ಸಾಮರ್ಥ್ಯದ ಟ್ಯಾಂಕ್ಗಳು ಆಧುನಿಕವಾಗಿ ಥರ್ಮಲ್ ಇಮೇಜಿಂಗ್ ವ್ಯವಸ್ಥೆ, ರಾತ್ರಿಯ ಸಂದರ್ಭದಲ್ಲಿ ಆ, ನಮ್ಮ ಶತ್ರುಗಳನ್ನ ನೋಡಬಹುದಾದ ಹಾಗೆ ಸ್ಫೋಟ ನಿರೋಧಕ ಕವಚಗಳನ್ನ ಹೊಂದಿದ್ದು ಭಾರತೀಯ ಶಸ್ತ್ರ ವಿಭಾಗದ ಬೆನ್ನೆಲುಬು ಅಂತಾನೆ ಹೇಳಬಹುದು. ಇನ್ನು ಬಿ ಎಂ ಪಿ ಟೂ ಕಾಲಾಳು ಪಡೆ ಯುದ್ಧ ವಾಹನ, ಸಂಚಾರ ಮತ್ತು ಹಾಗೆ ದಾಳಿಗೆ ಸೂಕ್ತವಾಗಿರುವಂತೆ ವಿನ್ಯಾಸಗೊಂಡಿರುವ ಈ ವಾಹನಗಳು ಯೋಧರ ತಂಡಗಳನ್ನ ಯುದ್ಧಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ದಾಳಿಯನ್ನ ಮಾಡ್ಲಿಕ್ಕೆ ಬೆಂಬಲವನ್ನ ಕೊಡುತ್ತೆ. ಇನ್ನು ಪಿನಾಕ ಮಲ್ಟಿ ಬ್ಯಾರೆಲ್ ರಾಕೆಟ್ ಲಾಂಚರ್ಗಳು ಅಸಾಧಾರಣ ವಿಧ್ವಂಸಕ ಸಾಮರ್ಥ್ಯ ಹಾಗೆ ನಿಖರತೆಗೆ ಹೆಸರಾಗಿರುವಂತಹ ಪಿನಾಕ ಕೆಲವೇ ಸೆಕೆಂಡುಗಳಲ್ಲಿ ದಾಳಿಯ ಸುರಿಮಳೆಯನ್ನ ನಡೆಸುತ್ತೆ. ಅಂದ್ರೆ ಕೆಲವೇ ಸೆಕೆಂಡ್ನಲ್ಲಿ ಎದುರಾಳಿಗಳಿಗೆ ಏನಾಗ್ತಾ ಇದೆ ಅಂತ ಗೊತ್ತಾಗಲ್ಲ, ಆ ರೀತಿಯಾದ ದಾಳಿ ನಡೆಯುತ್ತೆ. ಆ ಮೂಲಕ ಇದು ಆಧುನಿಕ ಯುದ್ಧದಲ್ಲಿ ಭಾರತಕ್ಕೆ ಒಂದು ದೊಡ್ಡ ಶಕ್ತಿ ಅಂತಾನೆ ಹೇಳ್ಬಹುದು. ಇನ್ನು ನಾಗ್ ಮಿಸೈಲ್ ಕ್ಯಾರಿಯರ್, ನಾಮಿಕಾ ಅಂತ ಹೇಳ್ತೀವಿ. ಈ ಆಂಟಿ ಟ್ಯಾಂಕ್ ನಿರ್ದೇಶಿತ ಕ್ಷಿಪಣಿ ವ್ಯವಸ್ಥೆಯನ್ನ ವಾಹನದ ಮೇಲಿರುವಂತಹ, ಅಂದ್ರೆ ವಾಹನದ ಮೇಲ್ಗಡೆ ಇದನ್ನ ಉಡಾಯಿಸ್ಲಿಕ್ಕೆ ಒಂದು ಸ್ಪೇಸ್ ಇದೆ, ಅಲ್ಲಿಂದ ಉಡಾವಣೆಗೊಳಿಸಿ ಎದುರಾಳಿಗಳಿರ್ತಾರಲ್ವಾ, ಅಂದ್ರೆ ನಮ್ಮ ಶತ್ರುಗಳ ಅವರ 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 ಬಳಿ ಇರುವಂತಹ ಆಯುಧಗಳನ್ನ ಉ- ಉಡಿಸ್ ಮಾಡುತ್ತೆ ಅಥವಾ ಅವು- ಅವುಗಳನ್ನ ನಾಶ ಮಾಡಿ ನಮ್ಗೆ ಮತ್ತಷ್ಟು ಶಕ್ತಿಯನ್ನ ಕೊಡುತ್ತೆ. ಇನ್ನು K nine Vajra T self propelled howitzer, ಈ ಸಂಚಾರಿ ಆರ್ಟಿಲರಿ ವ್ಯವಸ್ಥೆಗಳು ಅತ್ಯಂತ ಬೇಗವಾಗಿ ಬಳಸಬಲ್ಲದಾಗಿದ್ದು ನಿಖರವಾಗಿ ದಾಳಿ ನಡೆಸ್ತವೆ. ಇವುಗಳು ತುಂಬಾ ಕ್ರಿಟಿಕಲ್ ಆಗಿರುವಂತಹ ಸಂದರ್ಭದಲ್ಲಿ ಬಳಸಲಿಕ್ಕೆ ಅತ್ಯಂತ ಸೂಕ್ತವಾಗಿರುತ್ತೆ. ಇನ್ನು ಆಕಾಶ್ ಆಯುಧ ವ್ಯವಸ್ಥೆಗಳು ಭಾರತದ ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವ ಭೂಮಿಯಿಂದ ಗಾಳಿಗೆ ದಾಳಿ ನಡೆಸಬಲ್ಲ ಈ ಕ್ಷಿಪಣಿ ವ್ಯವಸ್ಥೆ ಶತ್ರುಗಳ ವಿಮಾನಗಳು ಮತ್ತು ಡ್ರೋನ್ಗಳ ವಿರುದ್ಧ ಪ್ರಬಲ ರಕ್ಷಣಾ ಸಾಮರ್ಥ್ಯವನ್ನು ಒದಗಿಸುತ್ತದೆ. ಈ ಆಯುಧ ವ್ಯವಸ್ಥೆಗಳು ಮಹತ್ವಾಕಾಂಕ್ಷಿ ಆತ್ಮನಿರ್ಭರ ಭಾರತ ಯೋಜನೆಯ ಯಶಸ್ಸಿಗೆ ಸಾಕ್ಷಿಯಾಗಿದ್ದು ದೇಶೀಯ ಆಯುಧ ಉತ್ಪಾದನೆಯನ್ನ ವೃದ್ಧಿಸಿದೆ. ಇನ್ನು ಮತ್ತೊಂದು ಪ್ರಮುಖವಾಗಿ ಎಲ್ಲರ ಗಮನ ಸೆಳೆಯುವಂಥದ್ದು ವೈಮಾನಿಕ ಪ್ರದರ್ಶನ ಅಥವಾ ಏರೋಸ್ಪೇಸ್ ತಂತ್ರಜ್ಞಾನ ಮತ್ತು ಕಾರ್ಯಾಚರಣೆಗಳಲ್ಲಿ ಭಾರತದ ಎಷ್ಟು ಶಕ್ತಿಶಾಲಿಯಾಗಿದೆ ಭಾರತ ಅನ್ನುವಂಥದ್ದು. ಈ ವರ್ಷವೂ ಕೂಡ ವಿವಿಧ ವಿಮಾನಗಳು ವೈವಿಧ್ಯಮಯವಾಗಿ ಅವುಗಳ ಪ್ರದರ್ಶನವನ್ನು ನಡೆಸಿದೆ. ಧ್ವಜ ಸಂರಚನೆ C one thirty J Super Hercules ಸಾಗಾಣಿಕಾ ವಿಮಾನದ ನೇತೃತ್ವದಲ್ಲಿ ಎ ಎನ್ ತರ್ಟಿ ಟು ವಿಮಾನಗಳ ಸಂರಚನೆ, ಬಾಜ್ ಸಂರಚನೆ, ತೇಜಸ್ ಲಘು ಯುದ್ಧ ವಿಮಾನಗಳು ಮತ್ತು ರಫೇಲ್ ಯುದ್ಧ ವಿಮಾನಗಳು ಸಂಪೂರ್ಣ ಸಂಯೋಜನೆಯಿಂದ ಹಾರಾಟವನ್ನು ನಡೆಸಿದೆ. ಇನ್ನು ಪ್ರಚಂಡ್ ಸಂರಚನೆ, Apache A H sixty four E ದಾಳಿ ಹೆಲಿಕಾಪ್ಟರ್ಗಳು, ರುದ್ರ ಅಡ್ವಾನ್ಸ್ಡ್ ಲೈಟ್ ಹೆಲಿಕಾಪ್ಟರ್ ಮತ್ತು ಲೈಟ್ ಕಾಂಬ್ಯಾಕ್ಟ್ ಹೆಲಿಕಾಪ್ಟರ್ ಪ್ರಚಂಡ ಭಾರತದ ಹೆಲಿಕಾಪ್ಟರ್ ಸಾಮರ್ಥ್ಯಗಳನ್ನು ಪ್ರದರ್ಶಿಸಿದೆ. ಇನ್ನು ರಫೇಲ್ನ ಲಂಬಾ ಚಾರ್ಲಿ ವೈಮಾನಿಕ ಪ್ರದರ್ಶನದ ಅತಿದೊಡ್ಡ ಆಕರ್ಷಣೆ ಅಂತ ಹೇಳಿದ್ರೆ ವಿಜಯ್ ಸಂರಚನೆಯಾಗಿದೆ. ಇದರಲ್ಲಿ ಒಂದು ರಫೇಲ್ ಇದೆಯಲ್ವಾ ಯುದ್ಧ ವಿಮಾನ, ಇದು ಲಂಬ ರೀತಿಯ ಚಾರ್ಲಿ ಚಲನೆಯನ್ನ ಪ್ರದರ್ಶಿಸಲಿದೆ. ಇದು ರಫೇಲ್ ಯುದ್ಧ ವಿಮಾನದ ಅತ್ಯಾಧುನಿಕ ಸಾಮರ್ಥ್ಯಗಳನ್ನು ಮಾತ್ರವಲ್ಲದೆ ಭಾರತೀಯ ವಾಯು ಯೋಧರ ಅಸಾಧಾರಣವಾದ ನಿಖರತೆಗಳನ್ನು ಕೂಡ ಪ್ರದರ್ಶಿಸುತ್ತದೆ. ಇನ್ನು ಸ್ನೇಹಿತರೆ, ಇನ್ನು ಇದೇ ಸಂದರ್ಭದಲ್ಲಿ ರಾಷ್ಟ್ರಪತಿ Draupadi Murmu ಅವರು ಕರ್ತವ್ಯ ಪಥದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂಗವಾಗಿ ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ್ದಾರೆ. ಸಂವಿಧಾನದ ಎಪ್ಪತ್ತೈದು ವರ್ಷಗಳ ಜಾರಿ ಮತ್ತು ಜನ್ ಭಾಗೀದಾರಿಯ ಮೇಲೆ ವಿಶೇಷ ಗಮನವನ್ನು ಹರಿಸಿದ್ದಾರೆ. ಇನ್ನು ಈ ವರ್ಷ ಕರ್ತವ್ಯ ಪಥದಲ್ಲಿ ಭಾರತದ ಶ್ರೀಮಂತ ಸಾಂಸ್ಕೃತಿಕ ವೈವಿಧ್ಯತೆ, ಏಕತೆ, ಸಮಾನತೆ, ಅಭಿವೃದ್ಧಿ ಮತ್ತು ಮಿಲಿಟರಿ ಪರಾಕ್ರಮದ ವಿಶಿಷ್ಟ ಮಿಶ್ರಣ ಪ್ರದರ್ಶನಗೊಂಡಿದೆ. ಅಂದ್ರೆ ಮಿಲಿಟರಿ ಮಾತ್ರವಲ್ಲದೆ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆದಿದೆ. ಇನ್ನು ಇಂಡೋನೇಷ್ಯಾ ಅಧ್ಯಕ್ಷ ಪ್ರಬೋವೋ ಸುಬಿಯಾಂಟೋ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದಾರೆ. ಇನ್ನು ಸ್ನೇಹಿತರೆ, ಮಿಲಿಟರಿ ಕಾರ್ಯಕ್ರಮಗಳಾಗಿರಬಹುದು, ಇನ್ನು ಬೇರೆ ಬೇರೆ ರೀತಿಯಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮ, ಇದೆಲ್ಲವನ್ನ ವೀಕ್ಷಿಸಲಿಕ್ಕೆ ಸರಿಸುಮಾರು ಹತ್ತು ಸಾವಿರ ವಿಶೇಷ ಅತಿಥಿಗಳನ್ನ ಆಹ್ವಾನಿಸಲಾಗಿತ್ತು. ಇನ್ನು Draupadi Murmu ಅವರಿಗೆ ಕರ್ತವ್ಯ ಪಥದಲ್ಲಿ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ parade commander lieutenant general Bhavnish Kumar ಮತ್ತು ಪೆರೇಡ್ನ ಎರಡನೇ ಕಮಾಂಡರ್ ಮೇಜರ್ ಜನರಲ್ ಸುಮಿತ್ ಮೆಹ್ತಾ ಅವರಿಂದ ಗೌರವ ವಂದನೆ ಸ್ವೀಕರಿಸಿದ್ದಾರೆ. ಹೆಲಿಕಾಪ್ಟರ್ಗಳ ಮೂಲಕ ಪುಷ್ಪವೃಷ್ಟಿಯನ್ನ ಮಾಡಲಾಗಿದೆ. ಭಾರತೀಯ ವಾಯುಪಡೆಯ ಒನ್ ಟ್ವೆಂಟಿ ನೈನ್ ಹೆಲಿಕಾಪ್ಟರ್ ಘಟಕದ ಎಂಐ ಸೆವೆಂಟೀನ್ ಐವಿ ಚಾಪರ್ಗಳಿಂದ ಕರ್ತವ್ಯ ಹಾದಿಯಲ್ಲಿ ಹೂವಿನ ದಳಗಳನ್ನ ಅಂದ್ರೆ ಹೂವಿನ ಮಳೆಯನ್ನ ಸುರಿಸಲಾಗಿದೆ. ಹೆಲಿಕಾಪ್ಟರ್ಗಳು ಸೇನೆ, ನೌಕಾಪಡೆ ಮತ್ತು ವಾಯುಪಡೆಯ ಆಯಾ ಸೇವಾ ಧ್ವಜಗಳೊಂದಿಗೆ ರಾಷ್ಟ್ರೀಯ ಧ್ವಜವನ್ನ ಹೊತ್ತೊಯ್ದು ಕರ್ತವ್ಯ ಹಾದಿಯಲ್ಲಿ ಹಾಜರಿದ್ದ ಪ್ರೇಕ್ಷಕರ ಮೇಲೆ ಹೂವಿನ ಮಳೆಯನ್ನ ಸುರಿಸಿದ್ವು. ಗ್ರೂಪ್ ಕ್ಯಾಪ್ಟನ್ ಅಲೋಕ್ ಅಹ್ಲಾವತ್ ನೇತೃತ್ವವನ್ನ ವಹಿಸಿದ್ರು. ಒಟ್ನಲ್ಲಿ ಈ ಬಾರಿಯ ಗಣರಾಜ್ಯೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆದಿದೆ ಅಂತಾನೆ ಹೇಳಬಹುದು. ಜೊತೆಗೆ ಆ, ಏನಂತ ಹೇಳಿದ್ರೆ ನಮ್ಮ ಒಂದು ಶಕ್ತಿ, ನಮ್ಮ ಸೇನೆಯ ಶಕ್ತಿ, ಆಯುಧಗಳು, ನಮ್ಮ ಒಂದು ತಂತ್ರಜ್ಞಾನ ಇವೆಲ್ಲವನ್ನ ಕೂಡ ಪ್ರದರ್ಶಿಸಿರೋದು ಇನ್ನೊಂದು ಒಂದು ದೊಡ್ಡ ಗರಿ ಅಂತಾನೆ ಹೇಳಬಹುದು ಈ ಒಂದು ಗಣರಾಜ್ಯೋತ್ಸವಕ್ಕೆ. ಇದೆಲ್ಲವನ್ನ ನೋಡಿದಂತಹ ನಮ್ಮ ಪಕ್ಕದ ದೇಶ ಆಗಿರುವಂತಹ China, Pakistan ಕ್ಕೆ ಒಂದು ರೀತಿಯಲ್ಲಿ ಭಯ ಅಂತೂ ಆಗೋದು ಸತ್ಯ. ಧನ್ಯವಾದ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Defence ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.